ಇನ್ನೂ ಒಂದು ಆ, ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸೈನ್ಸ್ ಪಾರ್ಕ್ ಅನ್ನು ಕೂಡ ನಾನು ಆಗಲೇ ಈಗಲೇ ಸ್ಯಾಂಕ್ಷನ್ ಮಾಡಿದ್ದೆ. ಸೈನ್ಸ್ ಪಾರ್ಕ್ ಅಂದ್ರೆ ನೀವು ಪ್ರೈಮರಿ ಟೀಚರ್ಸ್ ಅಲ್ಲ ಇಲ್ಲ, ಏಟ್, ನೈನ್ತ್, ಟೆಂತ್ ಮತ್ತು ಪಿ ಯು ಸಿ ಹುಡುಗರಿಗೆ ಬೇಸಿಕ್ ಕಾನ್ಸೆಪ್ಟ್ ಅನ್ನು ಅರ್ಥ ಮಾಡ್ಕೊಳ್ತಕ್ಕಂಥ. ಯಾಕಂದ್ರೆ ನಮ್ಮ ಕಾಲದಾಗ ನಾವೆಲ್ಲ ಪುಸ್ತಕ ನೋಡಿ ಅದನ್ನು ಭಯಪಟ್ಟು ಮಾಡೇ ಪಾಸ್ ಆಗಿರೋದು. ನಿಮ್ಗೆ ಯಾರಿಗೂ ಬೇಸಿಕ್ ಕಾನ್ಸೆಪ್ಟ್ ಸರಿಯಾಗಿ ಅರ್ಥ ಆಗಿಲ್ಲ. ಫೌಂಡೇಶನ್ ಸರಿ ಇದ್ದಿಲ್ಲ ನಮ್ದು. ಫೌಂಡೇಶನ್ ಸರಿ ಇಲ್ಲ ಅಂದ್ರೆ ಬಿಲ್ಡಿಂಗ್ ಸರಿ ಇರೋದು. ಆದ್ರಿಂದ ಈ ಪ್ರಾಕ್ಟಿಕಲ್ ಆಗಿ ಈ ನ್ಯೂಟನ್ಸ್ ಲಾ ಅಂತ ಇರ್ಬೋದು, ಲಾ ಆಫ್ ಎನರ್ಜಿ ಅಂತ ಇರ್ಬೋದು, ಅನೇಕ ಈ ತರದ ಕಾನ್ಸೆಪ್ಟ್ಗಳನ್ನು ಅದನ್ನ ಪ್ರಾಕ್ಟಿಕಲ್ ಆಗಿ ನೋಡಿದಾಗ ಮಾತ್ರ ಮಕ್ಕಳಿಗೆ ಅರ್ಥ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಒಂದು ಕಾಲು ಎಕರೆ ಜಾಗದಲ್ಲಿ ರಾಣೆಬೆನ್ನೂರು ನಗರದಲ್ಲಿ ಒಂದು ಸೈನ್ಸ್ ಪಾರ್ಕ್ ಅನ್ನು ಮಾಡಿ ಅಲ್ಲಿ ಸ್ಟಾರ್ ಗೇಜಿಂಗ್ ಕೂಡ ಒಂದು ವ್ಯವಸ್ಥೆ ಮಾಡ್ತಾರೆ. ಸ್ಟಾರ್ ಗೇಜಿಂಗ್ ಅಂತಂದ್ರೆ ಸಾಕಷ್ಟು ನಮ್ಮ ಮಕ್ಕಳಿಗೆ ಸೌರಮಂಡಲ ಅಂದ್ರೆ ಬಹಳ ಇಷ್ಟ, ನಕ್ಷತ್ರಗಳು ಅಂದ್ರೆ ಬಹಳ ಇಷ್ಟ. ಅಲ್ಲಿ ಸ್ಟಾರ್ ಗೇಜಿಂಗ್ ಅಂತ ಹೇಳಿ ಒಂದು ನಕ್ಷತ್ರವನ್ನು ನೋಡಲಿಕ್ಕೆ ಒಂದು ರೂಮ್ ಅನ್ನ ಕಟ್ಟಿಸಿ ಅಲ್ಲಿಂದ ಟೆಲಿಸ್ಕೋಪ್ ಮುಖಾಂತರ ಎಲ್ಲ ಗ್ರಹಗಳನ್ನ, ಸ್ಟಾರ್ ಕಾನ್ಸ್ಟಲೇಷನ್ಗಳನ್ನ, ನಕ್ಷತ್ರಗಳನ್ನ, ಮತ್ತೆ ಎಲ್ಲ ಪ್ಲಾನೆಟ್ಗಳು ಒಂದೇ ಸೂರ್ಯನ ಆ, ಒಂದು ಆ, ಒಂದೇ ಲೈನ್ ಅಲ್ಲಿ ಬಂದಿದೆ. ಅದನ್ನು ನೋಡ್ತಕ್ಕಂಥ ನಾನು ಬೆಂಗಳೂರಲ್ಲಿ ನೋಡಿದಾಗ ನನಗೆ ರಾಣೆಬೆನ್ನೂರು ಮಾಡಬೇಕು ಅಂತ ಅನಿಸ್ತು. ಅದರಿಂದ ಆ ಪಾರ್ಕಲ್ಲಿ ಸ್ಟಾರ್ ಗೇಜಿಂಗ್ ವ್ಯವಸ್ಥೆ ಕೂಡ ನಾನು ಮಾಡ್ತಾ ಇದ್ದೀನಿ.